Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಕಣಕ್ಕೆ ಇಳಿದಿದ್ದಾರೆ. ಬನ್ನಿ, ಬಗ್ಗೆ ಒಂದು breakingnews ಕೂಡ ಇದೆ. ಎಸ್ ಏನು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೆ. ಇಲ್ಲಿ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಕಣಕ್ಕೆ ಇಳಿದಿರುವಂತದ್ದು. ಅತ ಅಮೇಥಿ ಬದಲಿಗೆ ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಸ್ಪರ್ಧೆ ಕೂಡ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ಏನು ಅಮೇಥಿಯಿಂದ ಕಿಶೋರಿ ಲಾಲ್ ಶರ್ಮರ ಸ್ಪರ್ಧೆ ಕೂಡ ಇವಾಗ ಕನ್ಫರ್ಮ್ ಆಗಿದೆ. ರಾಯ್ಬರೇಲಿಯಲ್ಲಿ ಮೇ ಇಪ್ಪತ್ತರಂದು ಮತದಾನ ಕೂಡ ನಡೆಯಲಿದೆ. ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇಲ್ಲಿ ಏನು ಮುಂಚೆ ವಯನಾಡಿನಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ಕೂಡ ನಡೆದಿತ್ತು. ಆದ್ರೆ ಏನು ರಾಹುಲ್ ಗಾಂಧಿ ಈಗ ಅಮೇಥಿಯಲ್ಲಿ ಸ್ಪರ್ಧೆಯನ್ನ ಮಾಡೋದಾಗಿ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ಇದ್ದ ಸಸ್ಪೆನ್ಸ್ ಈಗ ಕೊನೆಯಾಗಿದೆ. ರಾಹುಲ್ ಗಾಂಧಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಸತತ ಮೂರು ಬಾರಿ ಕೂಡ ಅಮೇಥಿಯಲ್ಲಿ ಅವಧಿಗೆ ಪ್ರತಿನಿಧಿಸಿದ್ರು. ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ಕೊನೆಗೆ ಸೋಲನ್ನು ಕೂಡ ಅನುಭವಿಸಿದ್ರು. ಏನು ರಾಹುಲ್ ಗಾಂಧಿ ಸ್ಪರ್ಧೆ ಮಾಡಿದ್ರು, ಅವಾಗ ಸೋಲನ್ನು ಕೂಡ ಅನುಭವಿಸಿದ್ರು. ಇದೀಗ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡೋದಾಗಿ ಫಿಕ್ಸ್ ಕೂಡ ಆಗಿದೆ. ಏನು ರಾಯ್ಬರೇಲಿ ಬಿಜೆಪಿಯಿಂದ ದಿನೇಶ್ ಪ್ರತಾಪ್ ಸಿಂಗ್ ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಇಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬಿಜೆಪಿಯಿಂದ ಆ ದಿನೇಶ್ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಏನು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿದೆ. ಈ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಯಾವ ಕ್ಷೇತ್ರದಲ್ಲಿ ಯಾವ ಇದರಲ್ಲಿ ಕಣಕ್ಕಿಳಿತಾರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಈಗ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಕಣಕ್ಕೆ ಇಳಿಯಲಿದ್ದಾರೆ. ಏನು ಅಮೇಥಿ ಬದಲಿಗೆ ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಲೋಕಸಭಾ ಚುನಾವಣೆಗೆ ರಾಹುಲ್ ಗಾಂಧಿ ಸ್ಪರ್ಧೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅಮೇಥಿಯಿಂದ ಕಿಶೋರಿಲಾಲ್ ಶರ್ಮಾ ಕೂಡ ಈಗ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನಿಂದ. ರಾಯ್ಬರೇಲಿಯಲ್ಲಿ ಮೇ ಇಪ್ಪತ್ತರಂದು ಕೂಡ ಮತದಾನ ಅಂತ ನಡೆಯಲಿದೆ. ಇನ್ನು ವಯನಾಡಿನಲ್ಲಿ ಏಪ್ರಿಲ್ ಇಪ್ಪತ್ತರಂದು ಚುನಾವಣೆ ಕೂಡ ನಡೆದಿತ್ತು. ಆದ್ರೆ ಏನು ಇಷ್ಟು ದಿನಗಳ ಕಾಲ ರಾಹುಲ್ ಗಾಂಧಿ ಎಲ್ಲಿ ನಿಲ್ತಾರೆ ಅನ್ನೋ ಒಂದು ಸಸ್ಪೆನ್ಸ್ ಇದೆ. ಇವಾಗ ಕೊನೆಯಾಗಿರುವಂತದ್ದು. ರಾಹುಲ್ ಗಾಂಧಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಸತತ ಮೂರು ಬಾರಿ ಅಮೇಥಿಯಲ್ಲಿ ಕೂಡ ಸ್ಪರ್ಧೆಯನ್ನ ಮಾಡಿದ್ರು, ಪ್ರತಿನಿಧಿಸ್ತಾ ಇದ್ರು. ಆದ್ರೆ ಏನು ಆ ಸ್ಮೃತಿ ಇರಾನಿ ಇದ್ದಾರೆ, ಅವ್ರ ಪರವಾಗಿ ಸೋತ್ರು ಕೂಡ, ಕೊನೆಗೆ ಸೋಲನ್ನು ಕೂಡ ಅನುಭವಿಸಿದ್ರು ಸ್ಮೃತಿ ಇರಾನಿ ಪರವಾಗ. ಹಾಗಾಗಿ ಈಗ ಏನು ಒಂದು ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಕೂಡ ಈಗ ಫಿಕ್ಸ್ ಆಗಿರುವಂತದ್ದು.
ಎಸ್, ಇನ್ನು ರಾಯ್ಬರೇಲಿಯಿಂದ ಬಿಜೆಪಿಯಿಂದ ದಿನೇಶ್ ಪ್ರತಾಪ್ ಸಿಂಗ್ ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಏನು ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ರ ಬರ್ತಾ ಇದೆ. ರಾಹುಲ್ ಗಾಂಧಿ ಅವರು ಯಾವ ಕ್ಷೇತ್ರದಲ್ಲಿ ಕಣಕ್ಕೆ ಇಳಿತಾರೆ ಎಂಬ ಪ್ರಶ್ನೆ ಕೂಡ ಇತ್ತು, ಸಸ್ಪೆನ್ಸ್ ಆಗಿ ಕೂಡ ಇತ್ತು. ಈಗ ಆ ಸಸ್ಪೆನ್ಸ್ಗೆ ಕೊನೆಯಾಗಿದೆ. ಏನಂತ ಹೇಳಿದ್ರೆ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಕಣಕ್ಕೆ, ಮತ್ತೆ ಅಮೇಥಿ ಫಸ್ಟ್ ಯಾವಾಗ್ಲೂ ಕೂಡ ಅಮೇಥಿಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಈಗ ರಾಹುಲ್ ಏನು ರಾಯ್ಬರೇಲಿ ಇದೆ, ಇಲ್ಲಿಂದ ಸ್ಪರ್ಧೆಗೆ ಕಣಕ್ಕೆ ಕೂಡ ಇಳಿದಿದ್ದಾರೆ. ಏನು ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಸ್ಪರ್ಧೆ, ಇನ್ನು ಅಮೇಥಿಯಿಂದ ಕಿಶೋರಿಲಾಲ್ ಶರ್ಮರು ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅಮೇಥಿಯಿಂದ ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಿಶೋರ್ ಲಾಲ್ ಶರ್ಮರು ಒಂದು ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ಮೇ ಇಪ್ಪತ್ತರಂದು ರಾಯ್ಬರೇಲಿಯಲ್ಲಿ ಮತದಾನ ಕೂಡ ನಡೆಯಲಿದೆ. ಏನು ವೈನಾಡಿನಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಕೂಡ ಚುನಾವಣೆ ನಡೆದಿತ್ತು. ಈ ಇಷ್ಟು ದಿನ ಆಗ್ಲೂ ರಾಹುಲ್ ಗಾಂಧಿ ಎಲ್ಲಿ ನಿಲ್ತಾರೆ, ಎಲ್ಲಿ ಕಣಕ್ಕೆ ಇಳಿತಾರೆ ಎಂಬ ಸಸ್ಪೆನ್ಸ್ ಕೂಡ ಇತ್ತು. ಆದ್ರೆ ಈಗ ಏನು ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಸತತ ಮೂರು ಅವಧಿಗೆ ಅಮೇಥಿಯಲ್ಲಿ ಪ್ರತಿನಿಧಿಸಿದ್ರು. ಆದ್ರೆ ಬಿಜೆಪಿಯ ಸ್ಮೃತಿ ಇರಾನಿ ಇದ್ರಲ್ಲ, ಅವ್ರ ವಿರುದ್ಧ ಕೊನೆಗೆ ಸೋಲನ್ನು ಕೂಡ ಅನುಭವಿಸಿದ್ರು. ಇದೀಗ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಸ್ಪರ್ಧೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಏನು ಬಿಜೆಪಿ ಅಭ್ಯರ್ಥಿಯಾಗಿ ದಿನೇಶ್ ಪ್ರತಾಪ್ ಸಿಂಗ್ ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗಿದ್ದ ಕಣ ಬಹಳ ಜೋರಾಗಿದೆ. ಇನ್ನು ರಾಯ್ಬರೇಲಿಯಲ್ಲಿ ಮೇ ಇಪ್ಪತ್ತರಂದು ಕೂಡ ಚುನಾವಣೆ ನಡಿಬೇಕಾಗಿದೆ.
ಎಸ್, ಏನು ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿದೆ. ಇಲ್ಲಿ ರಾಹುಲ್ ಗಾಂಧಿ ಅವರು ಯಾವ ಕಣಕ್ಕೆ ಇಳಿತಾರೆ, ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನೋ ಸಸ್ಪೆನ್ಸ್ ಕೂಡ ಇತ್ತು. ಇಷ್ಟು ದಿನಗಳ ಕಾಲ ಆ ಸಸ್ಪೆನ್ಸ್ ಈಗ ಕೊನೆಯನ್ನ ಬೀಳಿದೆ. ಏನು ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಕಣಕ್ಕೆ ಕೂಡ ಇಳಿದಿದ್ದಾರೆ. ಇನ್ನು ಏನು ಅಮೇಥಿಯಿಂದ ಕಿಶೋರಿಲಾಲ್ ಶರ್ಮರ್ನು ಕೂಡ ಸ್ಪರ್ಧೆಗೆ ಇಳಿಸಿದ್ದಾರೆ. ರಾಯ್ಬರೇಲಿಯಲ್ಲಿ ಮೇ ಇಪ್ಪತ್ತರಂದು ಕೂಡ ಮತದಾನ ನಡೆಯಲಿದೆ. ಏನು ವಯನಾಡಿನಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ಕೂಡ ನಡೆದಿತ್ತು. ಇಷ್ಟು ದಿನ ಒಂದು ಸಸ್ಪೆನ್ಸ್ ಇತ್ತು, ರಾಹುಲ್ ಗಾಂಧಿ ಎಲ್ಲಿ ನಿಲ್ತಾರೆ ಅಂತ ಹೇಳಿ. ಎಸ್, ಏನು ರಾಹುಲ್ ಗಾಂಧಿ ಅವರು ರಾಯ್ಬರೇಲಿಯಿಂದ ಕಣಕ್ಕೆ ಇಳಿದಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ಇಂದ ವೀರೇಶ್ ಅವರು ನಮ್ ಜೊತೆಗಿದ್ದಾರೆ. ಎಸ್ ವೀರೇಶ್ ಅವರೇ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಎಸ್ ರಂಜಿತಾ, ಲೋಕಸಭಾ ಚುನಾವಣೆಯ ರಣರಂಗ ರಂಗೇರ್ತಾ ಹೋದಂತೆ ಯಾವ ಯಾವ ಕ್ಷೇತ್ರಗಳಲ್ಲಿ ಯಾರು ನಿಲ್ತಾರೆ ಮತ್ತು ರಾಜಕೀಯವಾಗಿ ಪರ್ವ ಬೆಳೆಸಿಕೊಂಡಂತಹ ಮನೆತನಗಳು, ಅಂದ್ರೆ ರಾಹುಲ್ ಗಾಂಧಿ ಮನೆತನ ಇರಬಹುದು, ಈ ಕಡೆ ದೇವೇಗೌಡರು ಮನೆತನ ಇರಬಹುದು, ಆ ಕಡೆ ಆ ನಾರ್ತ್ ಅಲ್ಲಿ ಇರುವಂತಹ ಒಂದಷ್ಟು ಕೌಟುಂಬಿಕ ರಾಜಕಾರಣದ ಆ ಅಂತರದಲ್ಲಿ ಆ ಒಂದು ನಿಟ್ಟಿನಲ್ಲಿ ಅವರೇ ಆ ಕ್ಷೇತ್ರವನ್ನ ಬಿಗಿದಪ್ಪಿಕೊಂಡಿದ್ದಂತಹ ಸ್ಥಿತಿಯಲ್ಲಿದ್ದಂತಹ ಅದೆಷ್ಟೋ ಮಂದಿಗಳು ಯಾವ ಯಾವ ಕ್ಷೇತ್ರಗಳಲ್ಲಿ ನಿಲ್ತಾರೆ ಅನ್ನುವಂತಹ ಯೋಚನಾ ಲಹರಿಗಳು, ಮತ್ತೆ ಯಾರು ಎಲ್ಲಿ ನಿಂತರೆ ಹೇಗೆ ಮೈಲೇಜ್ ಸಿಗ್ತದೆ, ಯಾವ ಪಕ್ಷ ಹೆಚ್ಚು ಓಟ್ ತಗೊಬಹುದು ಅನ್ನೋ ವಿಚಾರವಾಗೆಲ್ಲ ಆ ಖುದ್ದು ಆ ಪಕ್ಷಗಳು ಸಹಜವಾಗಿ ಲೆಕ್ಕಾಚಾರವನ್ನ ಹಾಕ್ತವೆ. ಅದರಂತೆ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾಗ್ತಾ ಇದ್ದಂತೆ ನಿಗೂಢವಾಗಿ ಉಳಿದಿದ್ದಂತಹ ಆ ರಾಯ್ಬರೇಲಿ ಅಥವಾ ಅಮೇಥಿ ಕ್ಷೇತ್ರಗಳಿಗೆ ಕಾಂಗ್ರೆಸ್ ಕೊನೆಗೂ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರುವಂತದ್ದು. ಇದೀಗ ಕಾಂಗ್ರೆಸ್ ಶುಕ್ರವಾರ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದು, ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಮತ್ತು ಅಮೇಥಿಯಿಂದ ಕಿಶೋರಿ ಲಾಲ್ ಶರ್ಮಾ ಅವರನ್ನ ಕಣಕ್ಕಿಳಿಸಲಾಗಿದೆ. ಇದರೊಂದಿಗೆ ಕಾಂಗ್ರೆಸ್ ತನ್ನ ಎಲ್ಲ ಅಭ್ಯರ್ಥಿಗಳ ಹೆಸರನ್ನ ಬಿಡುಗಡೆಗೊಳಿಸಿದೆ. ಎಸ್ಪೆಷಲಿ ನಾನು ಇವಾಗ ಮಾತನಾಡ್ತಾ ಇರುವಂತದ್ದು ರಾಯ್ಬಲೆ ಬರೇಲಿಯಿಂದ ರಾಹುಲ್ ಗಾಂಧಿ ನಿಂತಿರುವಂತದ್ದು, ಅಮೇಥಿಯಿಂದ ಅಂದ್ರೆ ಅಮೇಥಿ ರಣಾಂಗಣದ ಹಿಂದೆ ಉಳಿದಿರುವಂತದ್ದು.
ಇಲ್ಲಿ ಈ ಮೂಲಕವಾಗಿ ಆ ಅಲ್ಲಿ ಕೇರಳದೊಳಗಡೆ ಒಂದು ರೀತಿಯಾದಂತಹ ವ್ಯತಿರಿಕ್ತ ಪರಿಣಾಮ ಕಾಂಗ್ರೆಸ್ ಮೇಲೆ ಬೀರಿದೆಯಾ?
ಹ್ಮ್ ಹ್ಮ್
ಎಸ್ಪೆಷಲಿ ನಿಮಗೆ ಅಣ್ಣಾಮಲೈ ಆಗಿರಬಹುದು ಅಥವಾ ಕೇರಳದಲ್ಲಿ ಇರುವಂತಹ ಭಾಜಪ ಮುಖಂಡರುಗಳಾಗಿರಬಹುದು, ಈ ಬಾರಿಯ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಮೈಲೇಜ್ ಹೆಚ್ಚು ಮಾಡ್ಕೊಳ್ತಾ ಇದ್ದಾರಾ? ಹೀಗಾಗಿ ಹೆದರಿ ಅಮೇಥಿಯಿಂದ ಹಿಂದೆ ಸರಿದ್ರ ರಾಹುಲ್ ಗಾಂಧಿ?
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ರಾಜಕೀಯ ವಿಮರ್ಶೆಗಳು ರಾಜಕೀಯ ಪಡಸಾಲಿನಲ್ಲಿ ಹರಿದಾಡ್ತಾ ಇರುವಂತದ್ದು ರಂಜಿತಾ.
ಎಸ್
ಆದರೆ ಆ ಎರಡೆರಡು ಕ್ಷೇತ್ರಗಳಲ್ಲಿ ನಿಲ್ತಾ ಇದ್ದಂತಹ ವ್ಯಕ್ತಿ ಒಂದು ಕ್ಷೇತ್ರಕ್ಕೆ ಬರುವಂತದ್ದು ಮತ್ತು ಆ ಒಂದು ಕ್ಷೇತ್ರದಲ್ಲಿಯೇ ಹೆಚ್ಚಿನ ಮತಗಳನ್ನ ಗಳಿಸುವಂತದ್ದು ಇದು ಸಹಜವಾದಂತಹ ರಾಜಕೀಯ ಪ್ರಕ್ರಿಯೆ.
ಹ್ಮ್ ಹ್ಮ್
ಇದರಲ್ಲಿ ನಾವು ಎದರಿ ಹೋದ್ರು ಅಂತ ಒಂದಷ್ಟು ಜನ ರಾಜಕೀಯ ವಿರೋಧಿಗಳು ಹೇಳ್ತಾ ಇದ್ರೆ, ಮತ್ತೊಂದಷ್ಟು ರಾಜಕೀಯ ವಿಮರ್ಶಾತ್ಮಕರು ಬಹುಶಃ ಅವರು ಒಂದು ಕ್ಷೇತ್ರದಲ್ಲಿ ನಿಂತು ಹೆಚ್ಚಿನ ಲೀಡ್ ಅನ್ನ ತೆಗೆದುಕೊಂಡು ಆ ರಾಷ್ಟ್ರಕ್ಕೆ ಮತ್ತೊಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿಯೂ ಯೋಚನೆ ಮಾಡಿರಬಹುದು ಅನ್ನುವಂತಹ ಮಾಹಿತಿಗಳು ಮತ್ತು ಚರ್ಚೆಗಳು ನಡೀತಾ ಇದೆ ರಂಜಿತಾ.
ಎಸ್ ಎಸ್ ವೀರೇಶ್ ಅವರೇ, ಅಲ್ಲ ಏನು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತವರೆಗೂ ಕೂಡ ಅಮೇಥಿಯಲ್ಲೇ ಪ್ರತಿನಿಧಿಸ್ತಾ ಇದ್ರು ಅವರು. ಸತತವಾಗಿ ಸೋಲನ್ನು ಕೂಡ ಅನುಭವಿಸ್ತಾ ಇದ್ರು. ಸೋಲಿನ ಭಯದಿಂದ ಈಗ ರಾಯಬರೇಲಿಯಲ್ಲಿ ಏನಾದ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ?
ಅದೇ ರಂಜಿತಾ, ನಾನು ಈ ಹಿಂದೆ ಹೇಳದಂತೆ ಇಲ್ಲಿ ಅಮೇಥಿಯಿಂದ ದೂರ ಉಳಿಲಿಕ್ಕೆ ಟೆಕ್ನಿಕಲ್ ರೀಸನ್ಸ್ ಅಂತ ಹೇಳಿದ್ರೆ, ನಿಮ್ಗೆ ನೋಡಿ ಕಿಶೋರಿ ಅವರು ಆ ಕ್ಷೇತ್ರದಲ್ಲಿ ಬಹಳ ಅಚ್ಚುಕಟ್ಟಾದ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಕಳೆದ ಹತ್ತು ವರ್ಷಗಳಿಂದ.
ಹ್ಮ್ ಹ್ಮ್
ನಾನು ನನ್ನ ರಾಜಕೀಯ ಇತಿಹಾಸದ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಕಳೆದ ಹತ್ತು ವರ್ಷಗಳಿಂದ ರಾಹುಲ್ ಗಾಂಧಿಗೆ ಬೆನ್ನೆಲುಬಾಗಿ ನಿಂತಿದ್ದಂತಹ ಕಾರ್ಯಕರ್ತ ಕಿಶೋರ್.
ಹ್ಮ್ ಹ್ಮ್
ಈ ಬಾರಿ ಅವರು ಅಲ್ಲಿ ಟಿಕೆಟ್ ಕೊಟ್ರೆ ಖಂಡಿತವಾಗಿ ಜಯಗಳಿಸಬಹುದೇನೋ ಅನ್ನುವಂತಹ ಒಂದು ರೀತಿಯಾದಂತಹ ಲೀಡ್ಸ್ಗಳು ಸಿಕ್ಕಾಗ ಬಹುಶಃ ರಾಹುಲ್ ಗಾಂಧಿ ಎಸ್ ಓಕೆ ನಾನಂತೂ ಸೋತ್ ಸಾಕಾಗಿದೆ, ನೀನಾರು ಗೆಲ್ಲು ಮಾರಾಯ ಅಂತ ಹೇಳಿ ಅವರಿಗೆ ಟಿಕೆಟ್ ಕೊಟ್ಟಿರಬಹುದು.
ಹ್ಮ್
ಎರಡನೇದು, ನಿಮಗೆ ರಾಯಬರೇಲಿನಲ್ಲಿ ನಿಲ್ತಾ ಇರುವಂತಹ ರಾಹುಲ್ ಗಾಂಧಿಗೆ ಹೈಯೆಸ್ಟ್ ಲೀಡ್ ಬರುತ್ತೆ ಅನ್ನುವಂತಹ ಆ ವಿಮರ್ಶೆ, ಚರ್ಚೆ ಮತ್ತು ಅನಾಲಿಸಿಸ್ ಸಿಕ್ಕಿರೋದ್ರಿಂದ ಬಹುಶಃ ರಾಹುಲ್ ಗಾಂಧಿ ಅವರು ಆ ಅಮೇಥಿಯಿಂದ ಹೊರಗಡೆ ಬಂದು ರಾಯಬರೇಲಿನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಮೇಥಿಯಲ್ಲಿ ಎಸ್ಪೆಷಲಿ ಆ ಕಿಶೋರಿ ಅವರನ್ನ ನಿಲ್ಸಿರೋದಕ್ಕೆ ಎರಡು ಮುಖ್ಯ ಪ್ರಮುಖ ಕಾರಣಗಳು.
ಹ್ಮ್ ಹ್ಮ್
ಒಂದು, ಜಾತಿವಾರು ಸಮೀಕ್ಷೆಯನ್ನ ನೋಡಿದಾಗ ಅವರು ಪ್ರಬಲ ಕೋಮಿಗೆ ಸೇರಿದಂತಹ ವ್ಯಕ್ತಿ. ಎರಡನೆಯದ್ದು, ಅವರ ಪರವಾದಂತಹ ಒಂದು ಅಲೆ ಕಾರ್ಯಕರ್ತರ ಆ ಮಧ್ಯಗಳಲ್ಲಿ ಹರಿದಾಡ್ತಾ ಇರುವಂತದ್ದು.
ಹ್ಮ್
ಕಾರ್ಯಕರ್ತರ ಮಧ್ಯದಲ್ಲಿ ಎದ್ದಿರುವಂತಹ ಆ ಅಲೆ ಏನಿದೆ, ಈ ಬಾರಿ ಅಮೇಥಿಯಲ್ಲಿ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ರೆ ಬಹುಶಃ ಗೆಲ್ಲಬಹುದು ಅನ್ನುವಂತಹದ್ದು. ಅದನ್ನ ರಿಯಾಲಿಟಿ ಚೆಕ್ಔಟ್ ಗೆ ಕಾಂಗ್ರೆಸ್ ಇದೀಗ ಮುಂದಾಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಏನು ಲೋಕಸಭಾ ಚುನಾವಣೆ ಕಣ ರಂಗೇರ್ತಾ ಇದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆ ರಾಹುಲ್ ಗಾಂಧಿ ಎಲ್ಲಿ ಸ್ಪರ್ಧೆ ಮಾಡ್ತಾರೆ, ಎಲ್ಲಿ ಕಣಕ್ಕೆ ಇಳಿತಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಬಹಳ ಸಸ್ಪೆನ್ಸ್ ಆಗು ಕೂಡ ಇತ್ತು. ಈಗ ಏನು ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಸ್ಪರ್ಧೆ ಕೂಡ ಕನ್ಫರ್ಮ್ ಆಗಿದೆ. ಇನ್ನು ಏನು ಅಮೇಥಿಯಲ್ಲಿ ಕಿಶೋರಿಲಾಲ್ ಶರ್ಮನ್ನು ಕೂಡ ನಿಲ್ಲಿಸಿದ್ದಾರೆ ಒಂದು ಸ್ಪರ್ಧೆಗಾಗಿ. ಏನು ರಾಹುಲ್ ಗಾಂಧಿ ಅವರು ಯಾವಾಗಲೂ ಕೂಡ ಏನು ಅಮೇಥಿಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಸೋಲಿನ ಭಯದಿಂದನೋ ಅಥವಾ ಆ ಬೇರೆ ಆಲೋಚನೆಯಲ್ಲೋ ಈ ಬಾರಿ ಅಮೇಥಿಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ. ಕಿಶೋರಿ ಲಾಲ್ ಶರ್ಮನನ್ನ ಆ ಸ್ಪರ್ಧೆಗೆ ಇಳಿಸಿರುವಂತದ್ದು. ಏನು ರಾಹುಲ್ ಗಾಂಧಿ ಅವರು ರಾಯ್ಬರೇಲಿಯಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ನೋಡ್ಬೇಕಾಗಿದೆ. ಆ ಮೇ ಇಪ್ಪತ್ತರಂದು ಚುನಾವಣೆ ಕೂಡ ನಡೆಯುತ್ತೆ. ಚುನಾವಣೆಯ ನಂತರ ನೋಡ್ಬೇಕಾಗಿದೆ ಈಗ ಅವರ ಯಾವ ರೀತಿ ರಾಹುಲ್ ಗಾಂಧಿ ಅವರಿಗೆ ರೆಸ್ಪಾನ್ಸ್ ಸಿಗುತ್ತೆ, ಯಾವ ರೀತಿ ಚುನಾವಣೆಯಲ್ಲಿ ಗೆಲ್ತಾರ ಅಥವಾ ಸೋಲ್ತಾರ ಕಾದ್ ನೋಡ್ಬೇಕಾಗಿದೆ. ಎಸ್, ರಾಜ್ಯದ ಮೂರು ಶಿಕ್ಷಕರ ಮತ್ತು ಮೂರು ಮೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಬನ್ನಿ, ಬಗ್ಗೆ ಒಂದು breakingnews ಕೂಡ ಇದೆ. ಎಸ್, ಏನು ಮೂರು ಶಿಕ್ಷಕರ ಮತ್ತು ಮೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆಯನ್ನ ಈಗ ಘೋಷಣೆಯನ್ನ ಮಾಡಲಾಗಿದೆ. ಕೇಂದ್ರ ಚುನಾವಣಾ ಆಯೋಗದಿಂದ ಚುನಾವಣೆ ಕೂಡ ಈಗ ಆಲ್ರೆಡಿ ಘೋಷಣೆಯನ್ನ ಮಾಡಲಾಗಿದೆ. ಏನು ಜೂನ್ ಮೂರರಂದು ಆರು ಪರಿಷತ್ ಸ್ಥಾನಗಳಿಗೆ ರಾಜ್ಯದಲ್ಲಿ ಮತದಾನ ಕೂಡ ನಡೆಯಲಿದೆ. ಇದು ಈಶಾನ್ಯ ಪದವೀಧರರ ಕ್ಷೇತ್ರ ಕೂಡ ಆಗಿರುವಂತದ್ದು. ಏನು ಬೆಂಗಳೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆ ಕೂಡ ಈಗ ಘೋಷಣೆಯನ್ನ ಮಾಡಲಾಗಿದೆ. ಇನ್ನು ನೈಋತ್ಯ, ದಕ್ಷಿಣ, ಆಗ್ನೇಯ ಶಿಕ್ಷಕರ ಕ್ಷೇತ್ರಗಳಿಗೆ ಚುನಾವಣೆ ಕೂಡ ಆಗಿದೆ. ಇನ್ನು ಮೇ ಒಂಬತ್ತರಂದು ಚುನಾವಣೆಗೆ ಅಧಿಸೂಚನೆ ಪ್ರಕಟ ಕೂಡ ಹೊರಬರಲಿದೆ. ಏನು ಮೇ ಹದಿನಾರರಂದು ಆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಕೂಡ ಈಗ ಆಲ್ರೆಡಿ ಘೋಷಣೆಯನ್ನ ಮಾಡಲಾಗಿದೆ. ಮೇ ಇಪ್ಪತ್ತು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವನ್ನು ಕೂಡ ಏನೋ ಒಂದು ಹೇಳಲಾಗಿದೆ. ಈಗ ಆಲ್ರೆಡಿ ಚುನಾವಣೆಗೆ ಎಲ್ಲ ರೀತಿಯಾಗಿ ಪಟ್ಟಿಗಳನ್ನು ಕೂಡ ಬಿಡುಗಡೆಯನ್ನ ಮಾಡಿದ್ದಾರೆ. ಏನು ಈಶಾನ್ಯ ಪದವೀಧರರ ಆ ಕ್ಷೇತ್ರ ಚಂದ್ರಶೇಖರ್ ಪಾಟೀಲ್ ಅವಧಿ ಮುಕ್ತಾಯ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನೈಋತ್ಯ ಕ್ಷೇತ್ರದಲ್ಲಿ ಆಯನೂರು ಮಂಜುನಾಥ್ ಕೂಡ ಈಗ ರಾಜೀನಾಮೆಯನ್ನ ನೀಡಿರುವಂತದ್ದು. ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಆ ದೇವೇಗೌಡ ಅವಧಿ ಕೂಡ ಮುಕ್ತಾಯ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಮತ್ತೆ ಚುನಾವಣಾ ಆಯೋಗದಿಂದ ಚುನಾವಣೆ ಕೂಡ ಘೋಷಣೆ ಆಗಿದೆ. ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವೈ ಎ ನಾರಾಯಣಸ್ವಾಮಿ ಅವಧಿ ಕೂಡ ಮುಕ್ತಾಯ ಆಗಿರುವಂತದ್ದು. ಒಂದು ಈ ನಿಟ್ಟಿನಲ್ಲಿ ಈಗ ಮತ್ತೆ ಚುನಾವಣೆ ಕೂಡ ನಡೆಯಲಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರದ ಎಸ್ ಎಲ್ ಬೋಚೇಗೌಡ ಅವಧಿ ಕೂಡ ಮುಕ್ತಾಯ ಆಗಿರುವಂತದ್ದು. ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಮರಿತಿಬ್ಬೇಗೌಡ ರಾಜೀನಾಮೆಯನ್ನು ಕೂಡ ನೀಡಿದ್ರು.
ಹೀಗಾಗಿ ತೆರವಾದ ಸ್ಥಾನಗಳಿಗೆ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಚುನಾವಣೆ ಆಯೋಗ ಆ ಜೂನ್ ಮೂರರಂದು ಚುನಾವಣೆಯನ್ನ ನಡೆಸೋದಕ್ಕಾಗಿ ಘೋಷಣೆಯನ್ನು ಮಾಡಿದೆ. ಏನು ರಾಜ್ಯದ ಮೂರು ಶಿಕ್ಷಕರ ಮತ್ತು ಮೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆಯನ್ನು ಕೂಡ ಮಾಡಲಾಗಿದೆ. ಈಗ ಅವರ ಅವಧಿಗಳು ಕೂಡ ಮುಗ್ದಾಗಿದೆ. ಕೆಲವರು ರಾಜೀನಾಮೆಯನ್ನು ನೀಡಿರೋದ್ರಿಂದ ಈಗ ಕೇಂದ್ರ ಚುನಾವಣಾ ಆಯೋಗದಿಂದ ಚುನಾವಣೆ ಕೂಡ ಘೋಷಣೆಯನ್ನ ಮಾಡಲಾಗಿದೆ. ಏನು ಜೂನ್ ಮೂರರಂದು ಆರು ಪರಿಷತ್ ಸ್ಥಾನಗಳಿಗೆ ರಾಜ್ಯದಲ್ಲಿ ಮತದಾನ ಕೂಡ ನಡೆಯಲಿದೆ. ಈಶಾನ್ಯ ಪದವೀಧರರ ಕ್ಷೇತ್ರ ಇದಾಗಿದೆ. ಏನು ರಾಜೀನಾಮೆ ಮತ್ತು ಅವರ ಅವಧಿ ಮುಕ್ತಾಯ ಆಗಿದೆ. ಹೀಗಾಗಿ ಬೆಂಗಳೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಏನು ನೈಋತ್ಯ, ದಕ್ಷಿಣ, ಆಗ್ನೇಯ ಶಿಕ್ಷಕರ ಕ್ಷೇತ್ರಗಳಿಗೆ ಚುನಾವಣೆ ಏನಿದೆ, ಈಗ ಚುನಾವಣಾ ಆಯೋಗದಿಂದ ಚುನಾವಣೆ ಕೂಡ ಘೋಷಣೆ ಆಗಿರುವಂತದ್ದು. ಏನು ಮೇ ಒಂಬತ್ತರಂದು ಚುನಾವಣೆಗೆ ಅಧಿಸೂಚನೆ ಪ್ರಕಟ ಕೂಡ ಹೊರಬೀಳಲಿದೆ. ಇನ್ನು ಮೇ ಹದಿನಾರರಂದು ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಕೂಡ ಈಗ ಆಲ್ರೆಡಿ ಘೋಷಣೆಯನ್ನ ಮಾಡಲಾಗಿದೆ ಏನು ಚುನಾವಣಾ ಆಯೋಗದಿಂದ. ನಂತರ ಏನೋ ಒಂದು ನಾಮಪತ್ರವನ್ನ ಹಿಂಪಡೆಯಲು ಮೇ ಇಪ್ಪತ್ತರಂದು ಕೂಡ ಕೊನೆಯ ದಿನಾಂಕವಾಗಿ ಈಗ ಘೋಷಣೆಯನ್ನ ಮಾಡಲಾಗಿದೆ. ಏನು ಈಶಾನ್ಯ ಪದವೀಧರ ಕ್ಷೇತ್ರ ಏನಿತ್ತು, ಇಲ್ಲಿ ಚಂದ್ರಶೇಖರ್ ಪಾಟೀಲ್ ಅವಧಿ ಕೂಡ ಮುಕ್ತಾಯ ಆಗಿರುವಂತದ್ದು. ಹೀಗಾಗಿ ನೈಋತ್ಯ ಕ್ಷೇತ್ರದಲ್ಲಿ ಆಯನೂರು ಮಂಜುನಾಥ್ ರಾಜೀನಾಮೆಯನ್ನ ನೀಡಿರುವಂತದ್ದು. ಹೀಗಾಗಿ ಏನೋ ಒಂದು ಆ ಈಗ ನೈಋತ್ಯ, ಆಗ್ನೇಯ ಈ ರೀತಿಯಾಗಿ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಆ ದೇವೇಗೌಡ ಅವಧಿ ಕೂಡ ಮುಕ್ತಾಯ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಏನು ವೈ ಎ ನಾರಾಯಣ ಸ್ವಾಮಿ ಇವರು, ಇವರ ಅವಧಿ ಕೂಡ ಮುಕ್ತಾಯ ಆಗಿದೆ. ಇನ್ನು ನೈಋತ್ಯಕ್ಕೆ ಬಂದ್ರೆ ಇಲ್ಲಿ ಆ ಏನು ಎಸ್ ಎಲ್ ಭೋಜಗೌಡ ಶಿಕ್ಷಕರ ಕ್ಷೇತ್ರದ ಅವಧಿ ಕೂಡ ಆ ಮುಕ್ತಾಯ ಆಗಿದೆ. ಇನ್ನು ದಕ್ಷಿಣದಕ್ಕೆ ಬಂದ್ರೆ ಮರಿತಿಪ್ಪೇಗೌಡ ಅವರು ರಾಜೀನಾಮೆಯನ್ನ ನೀಡಿದ್ರು. ಹೀಗಾಗಿ ಏನು ತೆರವಾದ ಸ್ಥಾನಗಳಿಗೆ ಚುನಾವಣೆಯನ್ನ ಈಗ ಚುನಾವಣಾ ಆಯೋಗ ಘೋಷಣೆಯನ್ನ ಮಾಡಲಿದೆ. ಏನು ಒಂದು ಜೂನ್ ಮೂರರಂದು ಆರು ಪರಿಷತ್ ಸ್ಥಾನಗಳಿಗೆ ರಾಜ್ಯದಲ್ಲಿ ಮತದಾನ ಕೂಡ ನಡೆಯಲಿದೆ. ಎಸ್ ಏನು ರಾಜ್ಯದ ಮೂರು ಶಿಕ್ಷಕರ ಮತ್ತು ಮೂರು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆಯನ್ನ ಈಗ ಕೇಂದ್ರ ಚುನಾವಣಾ ಆಯೋಗದಿಂದ ಆ ಘೋಷಣೆಯನ್ನು ಕೂಡ ಮಾಡಲಾಗಿದೆ. ಇದಕ್ಕೆ ದಿನಾಂಕವನ್ನು ಕೂಡ ಫಿಕ್ಸ್ ಮಾಡಲಾಗಿದೆ. ಏನು ಜೂನ್ ಮೂರರಂದು ಆರು ಪರಿಷತ್ ಸ್ಥಾನಗಳಿಗೆ ರಾಜ್ಯದಲ್ಲಿ ಮತದಾನ ಕೂಡ ನಡೆಯಲಿದೆ. ಏನೋ ಒಂದು ಈಶಾನ್ಯ, ನೈಋತ್ಯ ಆ ಈ ಕ್ಷೇತ್ರಗಳೆಲ್ಲ ಇದು, ಈ ಕ್ಷೇತ್ರಗಳಲ್ಲಿ ಕೆಲವರು ಅವಧಿ ಕೂಡ ಮುಕ್ತಾಯ ಆಗಿತ್ತು. ದಕ್ಷಿಣ ಆಗ್ನೇಯದಲ್ಲೂ ಕೂಡ ಅವಧಿಯನ್ನು ಮುಕ್ತಾಯ ಆಗಿತ್ತು. ಕೆಲವರು ರಾಜೀನಾಮೆಯನ್ನು ಕೂಡ ನೀಡಿದ್ರು. ಹೀಗಾಗಿ ಏನು ಒಂದು ಆ ಈ ಒಂದು ಭರ್ತಿ ಮಾಡ್ಬೇಕು ಈ ಸ್ಥಾನಗಳಿಗೆ. ಹೀಗಾಗಿ ಚುನಾವಣಾ ಆಯೋಗ ಈಗ ಆ ಒಂದು ಅಧಿಸೂಚನೆಯನ್ನ ಪ್ರಕಟವನ್ನ ಕೂಡ ಮಾಡಲಿದೆ. ಏನು ಅಂತ ಹೇಳಿದ್ರೆ ಆ ಮೇ ಒಂಬತ್ತರಂದು ಈ ಬಗ್ಗೆ ಒಂದು ಅಧಿಸೂಚನೆ ಪ್ರಕಟ ಕೂಡ ಹೊರಬರಲಿದೆ. ಏನು ಮೇ ಹದಿನಾರರಂದು ನಾಮಪತ್ರ ಸಲ್ಲಿಸಲು ಆ ಕೊನೆಯ ದಿನಾಂಕವನ್ನು ಕೂಡ ಹೇಳಲಾಗಿದೆ. ನಾಮಪತ್ರ ಸಲ್ಲಿಸಿದ ನಂತರ ಅದನ್ನ ಬೇಕಂದ್ರೆ ಹಿಂಪಡೆಯಲು ಆ ಮೇ ಇಪ್ಪತ್ತರಂದು ಕೊನೆಯ ದಿನಾಂಕವನ್ನು ಕೂಡ ಹೇಳಿದ್ದಾರೆ. ಏನು ಈ ಈಶಾನ್ಯ ಆ ಏನು ಆಗ್ನೇಯ, ಈ ದಕ್ಷಿಣ ಈ ರೀತಿಯಾಗಿ ಆ ಇತ್ತು. ಇದರಲ್ಲಿ ಒಂದು ಈಶಾನ್ಯ ಪದವೀಧರ ಕ್ಷೇತ್ರ ಏನಿತ್ತು, ಇಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಇದ್ರು. ಆದ್ರೆ ಏನು ಅವರ ಅವಧಿ ಮುಕ್ತಾಯ ಕೂಡ ಆಗಿದೆ. ಇನ್ನು ನೈಋತ್ಯ ಕ್ಷೇತ್ರಕ್ಕೆ ಬಂದ್ರೆ ಆಯನೂರು ಮಂಜುನಾಥ್ ಅವರು ರಾಜೀನಾಮೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಬಂದ್ರೆ ಅಲ್ಲಿ ದೇವೇಗೌಡ ಅವಧಿ ಕೂಡ ಮುಕ್ತಾಯ ಆಗಿರುವಂತದ್ದು. ಇನ್ನು ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಬಂದ್ರೆ ವೈ ಎ ನಾರಾಯಣ ಸ್ವಾಮಿ ಇದ್ರು, ಇವರ ಅವಧಿ ಕೂಡ ಮುಕ್ತಾಯ ಆಗಿದೆ. ಇನ್ನು ನೈಋತ್ಯವನ್ನ ನೋಡೋದಾದ್ರೆ ಶಿಕ್ಷಕರ ಕ್ಷೇತ್ರದ ಎಸ್ ಎಲ್ ಭೋಜೇಗೌಡ ಅವಧಿ ಕೂಡ ಮುಕ್ತಾಯ ಆಗಿದೆ. ಇನ್ನು ದಕ್ಷಿಣಕ್ಕೆ ನೋಡಿದ್ರೆ ಮರಿತಿಮ್ಮೇಗೌಡ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಏನು ಆ ತೆರವಾದ ಸ್ಥಾನಗಳಿದೆ, ಇಲ್ಲಿಗೆ ಚುನಾವಣೆಯನ್ನ ಘೋಷಣೆಯನ್ನ ಮಾಡಿರುವಂತದ್ದು. ಬೆಳಗಾವಿ ಕುವೆಂಪು ನಗರದಲ್ಲಿರುವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿವಾಸಕ್ಕೆ ಹತ್ಯೆಯಾದ ಹುಬ್ಬಳ್ಳಿ ನೇಹಾ ಪೋಷಕರು ಭೇಟಿ ನೀಡಿದ್ರು. ಕೊಲೆಯಾದ ನೇಹಾ ತಂದೆ ನಿರಂಜನ ಹಿರೇಮಠ ಜೊತೆಗೆ ಇಡೀ ಕುಟುಂಬ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆಗೆ ಭೇಟಿ ನೀಡಿದ್ದು, ಇನ್ನು ನೇಹಾ ಹತ್ಯೆ ಕುರಿತು ಚರ್ಚೆಯನ್ನು ಕೂಡ ಮಾಡಿದ್ರು. ಬಳಿಕ ಹೆಬ್ಬಾಳ್ಕರ್ ಮನೆಯಲ್ಲಿಯೇ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೆಬ್ಬಾಳ್ಕರ್ ಅವರು ಚುನಾವಣೆ ಪ್ರಚಾರ ಬಿಟ್ಟು ನಮ್ಮ ಮನೆಗೆ ಬಂದು ಭೇಟಿಯಾದ್ರು. ನನ್ನ ಬೇಡಿಕೆಗಳನ್ನ ಸಿಎಂ, ಡಿಸಿಎಂ ಹಾಗೂ ಕಾನೂನು ಸಚಿವರ ಬಳಿ ಮಾತನಾಡಿದ್ರು. ಇನ್ನು ಏನು ಸಿಬಿಐಗೆ ಕೊಡಬೇಕು ಎನ್ನುವ ಡಿಮ್ಯಾಂಡ್ ನಾವು ಮಾಡಿದ್ದೇವೋ, ನಮ್ಮೆದುರಿಗೆ ಡಿಕೆಶಿ ಸಿಎಂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತನಾಡಿದ್ರು ಕೂಡ ಸಿಎಂ ಸಹ ಮನೆಗೆ ಬಂದು ನಿಮ್ಮೊಂದಿಗೆ ನಾವು ಇದ್ದೇವೆ ಎಂದು ಕೂಡ ಧೈರ್ಯವನ್ನ ತುಂಬಿದ್ರು. ನುಡಿದಂತೆ ನಡೆದ ಹೆಬ್ಬಾಳ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸಲು ನಾನು ಬೆಳಗಾವಿಗೆ ಬಂದಿದ್ದೀನಿ. ಇನ್ನು ನನ್ನ ಕುಟುಂಬದವರೊಂದಿಗೆ ಕುಟುಂಬದವರಂತೆ ನಿಂತಿದ್ದಾರೆ. ಹೆಬ್ಬಾಳ್ಕರ್ ನನ್ನ ಅಕ್ಕನ ರೀತಿ ನಿಂತು ನನಗೆ ಧೈರ್ಯ ತುಂಬಿದ್ದಾರೆ, ಅವರಿಗೆ ನಾನು ಆಭಾರಿಯಾಗಿರ್ತಾನೆ ಎಂದು ಕೂಡ ಹೇಳಿದ್ರು.
ಅನೇಕ ರಾಜಕಾರಣಿಗಳು ತಮ್ಮದೇ ಆದ ಶೈಲಿಯಲ್ಲಿ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ. ಅವರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ, ಅದಕ್ಕೆ ಅವರು ಪ್ರಸ್ತಾವ ಮಾಡಿದ್ದಾರೆ. ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ. ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಾರೆ, ಎಲ್ಲರೂ ಬೇಕಾಗಿದ್ದವ್ರೆ. ಆದರೆ ನಾನೊಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಇರೋದ್ರಿಂದ, ಕಾಂಗ್ರೆಸ್ಸದ ಕುಟುಂಬದ ಸದಸ್ಯನು ಇರೋದ್ರಿಂದ ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆತನದ, ನಾವು ಎಲ್ಲ ವೀರಶೈವ ಲಿಂಗಾಯತ ಪರಂಪರೆಯಿಂದ ಬಂದವರು ಮತ್ತು ನಮಗೆ ಬಹಳ ಹತ್ತಿರದಿಂದ ಕಂಡವರು ಮತ್ತು ಅವರೇ ನಮ್ಮ ಬೆನ್ನೆಲುಬು, ನಮ್ಮ ಮನೆ, ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕಾಕೈತಿ ಮತ್ತು ಅವ್ರ ಬೆನ್ನಿಗೆ ನಿಲ್ಬೇಕಾಕೈತಿ. ಅದಕ್ಕೆ ನಾ ಅವ್ರ ಜೊತೆಗೆ ಇದ್ದೇನೆ. ಅದನ್ನ ಬಿಟ್ಟರೆ ಬೇರೆ ಯಾವುದು ಇದು ಬರಂಗಿಲ್ಲ. ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಸುಮಾರು ಒಂದು ಮೂರು ಸಾವಿರ ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ. ಆ ಒಂದು ಘಟನೆ ನಮಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ. ಅಂಥ ಘಟನೆ ಕ್ರೂರವಾದ, ಅದು ಸಣ್ಣ ಪುಟ್ಟ ಘಟನೆ ಅಲ್ಲ. ಚುನಾವಣೆ ಸಂದರ್ಭ ಇದೆ, ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನು ಬಗ್ಗೆನೂ ಹೋರಾಟ ಮಾಡಾಕ್ತೇನೆ. ಯಾಕಂದ್ರೆ ಯಾವುದೇ ಆದರೂ ಹೆಣ್ಮಗಳೇ ಇವತ್ತು ಅಮಾಯಕರು ಅಡ್ಡಾಡೋದು ಕಷ್ಟ ಆಗಿದೆ, ಯಾರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ. ನಾವು ಅದರ ರೂಪುರೇಷೆ ನೋಡಿದ್ವಿ, ನಮಗೆ ಕೂಡ ಅಸಹ್ಯ ಆಗ್ತಾ ಇದೆ. ಈ ರೀತಿ ಯಾರೋ ಇರಲಿ, ಇವತ್ತು ರಾಜಕಾರಣಿ ಇರಲಿ, ಯಾರೋ ಆಫೀಸರ್ ಇರಲಿ, ಸಾರ್ವಜನಿಕ ಇರಲಿ, ದೊಡ್ಡ ವ್ಯಾಪಾರಸ್ಥರು ಇರಲಿ, ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಬಾರ್ದು. ನಮ್ಮ ಹೋರಾಟ ಇದೆ. ನಮಗೆ ನಮ್ಮ ಮಗಳು ಸಂದೇಶ ಕೊಟ್ಟಿದ್ದಾಳೆ, ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ, ಇದಕ್ಕೆ ಹುತಾತ್ಮರಾಗಿ ಆಕೆ ಸಂದೇಶ ಕೊಟ್ಟಾಳೆ. ಎಲ್ಲ ಸಮಾಜ ಎಚ್ಚೆತ್ತಬೇಕು. ಮತ್ತು ಇದು ವ್ಯವಸ್ಥೆ ಕೆಟ್ಟಿದೆ, ಇದರಿಂದ ಸಮಾಜ ಸುಧಾರಣೆ ಆಗ್ಬೇಕು ಮತ್ತು ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡ್ಬೇಕು. ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದ ಶೈಲಿಯಲ್ಲಿ ಈ ಒಂದು ಘಟನೆ.
ಹಾಸನ ಜಿಲ್ಲೆಯ ಜೆಡಿಎಸ್ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ಎಂದಿನಂತೆ ಕಾರ್ಯಕರ್ತರ ಸಭೆ ಕೂಡ ನಡೀತಾ ಇದ್ದಾವೆ ಮತ್ತು ಚುನಾವಣೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತದೆ. ಆರೋಪಗಳೇನೇ ಇರಲಿ ಪ್ರಜ್ವಲ್ ಗೆದ್ದೆ ಗೆಲ್ಲುತ್ತಾನೆ ಎಂದು ಅವರ ಸಹೋದರ ಮತ್ತು ವಿಧಾನಸಭಾ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿದ್ರು. ಏನು ಹಾಸನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಪ್ರಜ್ವಲ್ ಬಗ್ಗೆ ಮಾತಾಡಲ್ಲ, ಸರ್ಕಾರ ರಚಿಸಿರುವ ಎಸ್ಐಟಿ ಪ್ರಕರಣ ತನಿಖೆ ನಡೆಸುತ್ತಿದೆ, ಆದ್ರೆ ಇದೊಂದು ಷಡ್ಯಂತ್ರ ಅಂತ ಹೇಳಬಲ್ಲೆ. ಕಳೆದ ಕೆಲ ದಶಕಗಳಿಂದ ಎಚ್ ಡಿ ರೇವಣ್ಣ ಅವರು ಈ ಭಾಗದ ಅತ್ಯಂತ ಜನಪ್ರಿಯ ನಾಯಕರಾಗಿದ್ದಾರೆ. ಅದನ್ನ ಸಹಿಸಿದಂತ ಜನ ಇಂಥದನ್ನೆಲ್ಲ ಮಾಡ್ತಿದ್ದಾರೆ. ತನಿಖೆ ಪೂರ್ಣಗೊಂಡ ಬಳಿಕ ಸತ್ಯಾಸತ್ಯತೆ ನಾಡಿನ ಜನರಿಗೆ ಗೊತ್ತಾಗಲಿದೆ ಎಂದು ಏನು ಒಂದು ಸೂರಜ್ ರೇವಣ್ಣ ಹೇಳಿದ್ರು.
ಸರ್, ಆರೋಪ ಆರೋಪಗಳಿಂದ ಏನಿದೆ ಸರ್?
ನಾನು ಹಿಡ್ಕೊಳಕ್ ಆಗ್ತಿಲ್ಲ. ಪ್ರಜ್ವಲ್ ರೇವಣ್ಣ ಯಾವತ್ತು ಬರ್ತಾರೆ ಅಂತ ಹೇಳಿ ಸರ್.
ನಂಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ನಾನೇನು ಕಾರ್ಯಕ್ರಮ ನಾನು ಇದೇ ಜಿಲ್ಲೆಯಲ್ಲಿ ನಾನು ನೋಡ್ಬೇಕು, ನನ್ನ ಕೆಲಸಗಳು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ರೇವಣ್ಣರ ಮೇಲೆ ಈಗ ಎಫ್ I R ಆಗಿದೆ ಸರ್, ಎ ಒನ್ ಆಗಿದೆ ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ.
ರೇವಣ್ಣ ಸಾಹೇಬ್ರ ಸಾವಿರ ಮಾಡ್ಲಿ, ಈಗ ಏನ್ ಸಾಬೀತಾಗಬೇಕು ಅದು ಸಾಬೀತಾಗುತ್ತೆ. ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು, ಇಲ್ಲಿ ನಮ್ಮ ತಾಲೂಕು ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರು ಏನು ಅಂತ. ಆ ರೀತಿ ಅದಕ್ಕೆ ಈ ವಿಷಯಕ್ಕೆ ನಾನು ನಿಜವಾಗ್ಲೂ ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡ್ತೀನಿ.
ಸರ್, ಇಂಥ ಆರೋಪಗಳು ಯಾಕೆ ಸರ್? ಸರ್, ಇಂಥ ಆರೋಪಗಳೆಲ್ಲ ಯಾಕೆ ಬರ್ತದೆ ಸರ್?
ನೋಡಿ, ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ. ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ್ಣ ಸಾಹೇಬರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧೆ ಯಾರು ಇಲ್ಲ ಇಲ್ಲಿ. ಅವ್ರ ತರ ರಾಜಕೀಯ ರಾಜಕಾರಣ ಮಾಡ್ಕೊಂಡ್ ವ್ಯಕ್ತಿ ಇಲ್ಲ ಈ ಜಿಲ್ಲೆಯಲ್ಲಿ. ಅವ್ರನ್ನ ಯಾವ್ದೇ ರೀತಿ ಒಂದು ಕ್ಷೀಣಿಸ್ಬೇಕು, ಒಂದು ವೀಕ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತಿದ್ದಾರೆ.
ಸರ್, ನೀವು ಡಿ ಕೆ she Shivakumar ಭೇಟಿ ಮಾಡಿದ ಉದ್ದೇಶ ಏನ್ ಸರ್?
ಭೇಟಿ ಮಾಡಿದ ವಿಚಾರ ಏನ್ ಸರ್?
ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ದು ಜನವರಿ ತಿಂಗಳಲ್ಲಿ ಗ್ರಾಂಟ್ಸ್ಗಳು ಮತ್ತೆ ಕೆಲವು ಎಲ್ ಒ ಸಿ ವಿಷಯವಾಗಿ ಹೋಗಿ ಭೇಟಿ ಮಾಡಿದ್ದು. ಈಗ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಒಬ್ಬ ಪ್ರತಿನಿಧಿ ನಾನು, ಅದನ್ನ ಅವಾಗಲೇ ನೀವೆಲ್ಲ ಮೀಡಿಯಾದಲ್ಲಿ ಮಾಧ್ಯಮಗಳಲ್ಲಿ ನೀವು ಪ್ರತಿಯೊಬ್ಬರು ಕೂಡ ನೀವೇ ಚಿತ್ರೀಕರಿಸಿದಿರಿ. ಹೌದು, ಡಿ ಕೆ ಶಿವಕುಮಾರ್ ಹೋಗಿ ಭೇಟಿ ಮಾಡಿದ್ರು ಸೂರಜ್ ರೇವಣ್ಣ ಅವರು ಅಂತ. ಹೌದು, ಭೇಟಿ ಮಾಡಿದ್ ನಿಜ. ಯಾವಾಗ ಭೇಟಿ ಮಾಡಿದ್ದು? ಜನವರಿ ತಿಂಗಳಲ್ಲಿ ಭೇಟಿ ಮಾಡಿದ್ದು. ಪ್ರತಿ ಪ್ರತಿಯೊಬ್ಬರಿಗೂ ನೀವೇ ನೀವೇ ಮಾಧ್ಯಮದಲ್ಲಿ ಕೊಟ್ಟಿದ್ದೀರಾ. ಮತ್ತೆ ಈಗ ಹೊಸದಾಗಿ ನಾನು ಭೇಟಿ ಮಾಡಕ್ ಸಾಧ್ಯ? ಒಂದೂವರೆ ತಿಂಗಳಿಂದ ಒಂದ್ ಐದು ನಿಮಿಷ ಇಲ್ಲೇ ಗಾಡಿ.
ಹೇಳ್ತೀನಿ, ಒಂದೂವರೆ ತಿಂಗಳಿಂದ ನಾನು ಇಲ್ಲೇ ಎಲೆಕ್ಷನ್ ಇದ್ರಲ್ಲಿ ಇಲ್ಲೇ ಬ್ಯುಸಿ ಇದ್ದೀನಿ. ನಾನು ಬೆಂಗಳೂರಿಗೂ ಕೂಡ ಒಂದಿನ ಯಾವತ್ತೂ ಹೋಗಿಲ್ಲ, ಆಯ್ತಾ?
ಓಕೆನಾ?
ಬೆಂಗಳೂರು ಇವತ್ತವರೆಗೂ ಕೂಡ ಹೋಗಿಲ್ಲ. ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಇವತ್ತವರೆಗೂ ಬೆಂಗಳೂರು ಕೂಡ ಹೋಗಿಲ್ಲ. ಇನ್ನ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ಬೇರೆ ಯಾರೊಬ್ರು ರಾಜಕಾರಣಿ ಭೇಟಿ ಭೇಟಿ ಮಾಡೋ ಅಂತ ಒಂದು ಸಂದರ್ಭ ಎಲ್ಲಿ ಬರುತ್ತೆ? ಹಿಂದೆ ಈಗ ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳ ದೃಷ್ಟಿಯಿಂದ ಹೌದು ಭೇಟಿ ಮಾಡಿದ್ವಿ, ಸೌಹಾರ್ದ ಭೇಟಿ ಇತ್ತು, ಭೇಟಿ ಮಾಡಿ ಬಂದ್ವಿ. ಒಂದು ಎರಡನೇದು, ಈಗ ಅವಾಗ್ಲೂ ಕೂಡ ಸೃಷ್ಟಿ ಮಾಡಿದ್ರಿ, ಏನೋ ರೇವಣ್ಣ ರೇವಣ್ಣ ಅವ್ರ ಕುಟುಂಬ ಕಾಂಗ್ರೆಸ್ ಹೋಗಕ್ಕೆ ಸಿದ್ಧತೆ ಮಾಡ್ಕೊಡ್ತಾರೆ ಅದು ಇದು ಅಂತೆಲ್ಲ ಮಾಡಿ ನೋಡಿ.
ಇರ್ಲಿ, ತೊಂದರೆ ಇಲ್ಲ.
ಈ ಹೂವಾಪೋಗಳನ್ನೆಲ್ಲ ಬಿಟ್ಟುಬಿಟ್ಟು ದಯಮಾಡಿ ಎಲ್ಲ ರಾಜ್ಯ ಜನತೆಗೆ ಒಂದು ಸ್ಪಷ್ಟನೆ ಇರ್ಲಿ. ಇದು ಯಾವುದೇ ತರ ಒಂದು ವಿಷಯಗಳಿಗೂ ಯಾವುದೇ ತರ ಒಂದು.
ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.